ಸೆರೆಮನೆಯಲ್ಲಿ ನರಕ ನೋಡ್ತಿರೋ ದರ್ಶನ್ ಜಾಮೀನಿನ ಮೊರೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ನಾಳೆ ಕೋರ್ಟ್ಗೆ ಜಾಮೀನು ಸಲ್ಲಿಸಲು ಸರ್ವ ಸನ್ನದ್ಧರಾಗಿದ್ದಾರಂತೆ. ಇತ್ತ ದರ್ಶನ್ ಅಖಾಡಕ್ಕೆ ಎಂಟ್ರಿ ಕೊಡ್ತಿದ್ರೆ ಅತ್ತ ಪವಿತ್ರಾ ಗೌಡ ಫುಲ್ ಟೆನ್ಷನ್ ಆಗಿದ್ದಾರೆ.
ರಕ್ತ ಮೆತ್ತಿಕೊಂಡವರು ಬಚಾವಾದ ಉದಾಹರಣೆಯೇ ಇಲ್ಲ. ರಕ್ತಕ್ಕೆ ರಕ್ತ, ದ್ವೇಷಕ್ಕೆ ದ್ವೇಷ ಅಂತ ಹೋದವರು ಸಹ ಉಳಿದ ಇತಿಹಾಸವೂ ಇಲ್ಲ. ಇನ್ನು ಗ್ಯಾಂಗ್ ಕಟ್ಕೊಂಡು ಬಡಪಾಯಿಯ ಹೆಣ ಉರುಳಿಸಿದ್ರೆ ಬಚಾವ್ ಆಗೋದಕ್ಕೆ ಸಾಧ್ಯನಾ? ನೋವೇ, ಚಾನ್ಸೇ ಇಲ್ಲ. Darshan and gang ಪರಿಸ್ಥಿತಿ ಆಗಿದ್ದು ಕೂಡ ಇದೆ. ಬಡಪಾಯಿಯ ಕೊಂದು ಹೆಣ ಎಸೆದು ಬಂದವರು ಕಗ್ಗತ್ತಲ ರಾತ್ರಿ ಮನೆ ಸೇರ್ಕೊಂಡಿದ್ರು. ಅವತ್ತೇ ಕೊನೆ. ನೆಮ್ಮದಿಯಾಗಿ ಊಟ ಮಾಡಿಲ್ಲ, ಕಣ್ತುಂಬ ನಿದ್ದೆ ಮಾಡಿಲ್ಲ. ಮೂರು ತಿಂಗಳಾಯ್ತಾ ಬಂತು. ಪ್ರತಿನಿತ್ಯ ಪ್ರತಿ ಕ್ಷಣ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ದ್ವೇಷದ ಕೈಗೆ ಬುದ್ಧಿ ಕೊಟ್ಟು ಎಂಥ ಕೆಲಸ ಮಾಡಿಬಿಟ್ವಲ್ಲ ಅಂತ ನರಕ ಅನುಭವಿಸ್ತಿದ್ದಾರೆ. ಹೀಗಾಗಿಯೇ ಈಗ ಜೈಲಿನಿಂದ ಹೊರಬರೋದಕ್ಕೆ ಪರದಾಡ್ತಿರೋದು. ಹೇಗಾದ್ರೂ ಸರಿ ಒಮ್ಮೆ ಹೊರಬಂದ್ರೆ ಸಾಕು ಅಂತ ಕೋರ್ಟ್ ಅಂಗಳಕ್ಕೆ ಕಾಲಿಡೋದಕ್ಕೆ ಸರ್ವ ಸನ್ನದ್ಧರಾಗಿರೋದು. ಬಳ್ಳಾರಿ ಜೈಲಿನಲ್ಲಿ ನರಕ ನೋಡ್ತಾ ಇರೋ ದರ್ಶನ್ ನಾಳೆ ಜಾಮೀನು ಅರ್ಜಿ ಸಲ್ಲಿಸೋ ಸಾಧ್ಯತೆ ಇದೆ. ಚಾರ್ಜ್ ಶೀಟ್ ಆಯ್ತು, ಈಗ ಜಾಮೀನಿನದ್ದೇ ಚಿಂತೆ. ಬೇಲ್ ಟೆನ್ಷನ್, ಮಾನಸಿಕವಾಗಿ ಕುಗ್ಗಿ ಹೋದ ದರ್ಶನ್. ಪಶ್ಚಾತ್ತಾಪದ ಬಾಣಲೆಯಲ್ಲಿ ಬೆಂದು ಹೋಗ್ತಾ ಇರೋ ದರ್ಶನ್ಗೀಗ ಜಾಮೀನಿನದ್ದೇ ಟೆನ್ಷನ್. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾಯ್ತು. ಸ್ವಾಮಿಯನ್ನ ಎಷ್ಟು ವಿಕೃತವಾಗಿ ಕೊಂದಿದ್ದಾರೆ ಅನ್ನೋದು ಸಹ ರಿವೀಲ್ ಆಯ್ತು. ಇದೆಲ್ಲದ್ರಿಂದ ಮತ್ತಷ್ಟು ಟೆನ್ಷನ್ ಆಗಿರೋ ದರ್ಶನ್ ನನ್ನ ಕಥೆ ಮುಗಿದೋಯ್ತು ಅನ್ನೋ ಚಿಂತೆಯಲ್ಲಿದ್ದಾರೆ. ಹೊರಗಡೆ ಬರ್ತೀನೋ ಇಲ್ವೋ ಅನ್ನೋ ಆತಂಕದಲ್ಲೇ ಜಾಮೀನು ಅರ್ಜಿ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ನಾಳೆ ಅಥವಾ ನಾಡಿದ್ದು ಜಾಮೀನು ಸಲ್ಲಿಸೋ ಸಾಧ್ಯತೆ ಇದೆ. ಆದ್ರೆ ದರ್ಶನ್ ಅಂದುಕೊಂಡಷ್ಟು ಸುಲಭವಾಗಿ ಬೇಲ್ ಸಿಗಲ್ಲ. ಯಾಕಂದ್ರೆ ಇಡೀ ಕೇಸ್ನ ಸೂತ್ರಧಾರಿಯೇ ಈ ಪುಡಾಂಗು ಬಾಸ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಏಟು ಆಗಿರೋ ದರ್ಶನ್ ಪಿತೂರಿ ಮಾಡಿದ್ದಲ್ಲದೆ ಕಿಡ್ನಾಪ್ ಮಾಡಿ ಕೊಲೆ ಸಂಚು ರೂಪಿಸಿದ್ರು. ಗ್ಯಾಂಗ್ ಕಟ್ಟಿಕೊಂಡು ಸಾಯೋ ಹಾಗೆ ಹಲ್ಲೆಯನ್ನು ಮಾಡಿದ್ರು. ಇದೆಲ್ಲದಕ್ಕೂ ಸಾಕ್ಷ್ಯಗಳಿವೆ ಅನ್ನೋದನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಜೊತೆಗೆ ವಿಡಿಯೋ ಹಾಗೂ ಶವದ ಫೋಟೋಗಳ ಸಾಕ್ಷ್ಯವನ್ನು ಕೋರ್ಟ್ ಅಂಗಳಕ್ಕೆ ನೀಡಿದ್ದಾರೆ. ಇಷ್ಟೇ ಅಲ್ಲ, ಇನ್ನೂರ ಮೂವತ್ತೊಂದು ಸಾಕ್ಷಿಗಳ ಹೇಳಿಕೆಯನ್ನು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿಯೇ ದರ್ಶನ್ಗೆ ಜಾಮೀನು ಸಿಗೋದು ಅಷ್ಟು ಸುಲಭವಲ್ಲ ಅಂತ ಹೇಳಲಾಗ್ತಿದೆ. ಜಾಮೀನಿಗಾಗಿ ಹೈಕೋರ್ಟ್ ಅಂಗಳಕ್ಕೆ ಆರ್ಆರ್ ನಗರ ಗೌಡ್ತಿ.
ರೇಣುಕಾಸ್ವಾಮಿಯ ದುರಂತ ಅಂತ್ಯಕ್ಕೆ ಪ್ರಮುಖ ಕಾರಣವೇ ಆರ್ಆರ್ ನಗರದ ಸುಂದರಿ ಪವಿತ್ರ ಗೌಡ. ಖಾಸ ಗೆಳತಿಯನ್ನ ಖುಷಿ ಪಡಿಸ್ಬೇಕು ಅಂತಾನೆ ದರ್ಶನ್ ಅಬ್ಬರಿಸಿ ಬೊಬ್ಬಿರಿದಿದ್ದು. ಇಡೀ ಪ್ರಕರಣದ ಎ ಒನ್ ಆಗಿರೋ ಪವಿತ್ರ ಗೌಡ ಯಾವಾಗ ಜೈಲಿನಿಂದ ಹೊರ ಹೋಗ್ತೀನೋ ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ. ಈಗಾಗಲೇ ಸೆಷನ್ಸ್ ಕೋರ್ಟ್ನಲ್ಲಿ ಪವಿತ್ರ ಗೌಡಾಳ ಜಾಮೀನು ಅರ್ಜಿ ವಜಾ ಆಗಿದೆ. ಹೀಗಾಗಿ ಸೀದಾ ಹೈಕೋರ್ಟ್ ಅಂಗಳಕ್ಕೆ ಬಂದು ನಿಂತಿದ್ದಾರೆ. ಇಡೀ ಪ್ರಕರಣದಲ್ಲಿ ನನ್ನದೇನೋ ಪಾತ್ರವಿಲ್ಲ, ರೇಣುಕಾಸ್ವಾಮಿ ಮೆಸೇಜ್ ಮಾಡ್ತಿದ್ದ ಅನ್ನೋದನ್ನ ಹೇಳಿದ್ದು ಬಿಟ್ರೆ ಕೊಲೆ ಮಾಡುವಂತೆ ಹೇಳಿರಲಿಲ್ಲ ಅಂತ ಜಾರಿಕೊಳ್ಳೋ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಈ ಎಲ್ಲ ನವರಂಗಿ ಆಟ ನಡೆಯೋದು ಡೌಟೆ. ನಾಳೆ ಹೈಕೋರ್ಟ್ನಲ್ಲಿ ಪವಿತ್ರ ಗೌಡಾಳ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಜೊತೆಗೆ ಆರೋಪಿ ಅನುಕುಮಾರ್ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಾಳೆಯೇ ನಡೆಯಲಿದೆ. ನಾಳೆ ಡಿ ಗ್ಯಾಂಗ್ ನ್ಯಾಯಾಂಗ ಬಂಧನ ಅಂತ್ಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ಹದಿನೇಳು ಆರೋಪಿಗಳ ನ್ಯಾಯಾಂಗ ಬಂಧನ ನಾಳೆಗೆ ಅಂತ್ಯವಾಗಲಿದೆ. ಹೀಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಲ್ಲ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಈ ವೇಳೆ ಬಳ್ಳಾರಿ ಜೈಲಲ್ಲಿರೋ ದರ್ಶನ್ ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಬರಲಿದ್ದಾರೆ. ಇನ್ನು ಸಿಕ್ಕಿಲ್ಲ ಟಿವಿ, ಪುಸ್ತಕಗಳ ಮೊರೆ ಹೋದ ಪೊರ್ಕಿ. ಬಳ್ಳಾರಿ ಜೈಲಿನಲ್ಲಿರೋ ದರ್ಶನ್ ಅಕ್ಷರಶಃ ಅನಾಥರಾಗಿದ್ದಾರೆ. ಜೈಲಲ್ಲಿ ಕಷ್ಟ ಹೇಳ್ಕೊಳ್ಳೋದಕ್ಕೂ ಯಾರೊಬ್ಬರೂ ಇಲ್ಲ. ಟಿವಿ ಕೊಡಿ ಅಂತ ಕೇಳಿ ವಾರ ಆಗ್ತಾ ಬಂತು, ಇನ್ನು ಟಿವಿಯ ದರ್ಶನವಾಗಿಲ್ಲ. ಹೀಗಾಗಿ ಪುಸ್ತಕಗಳ ದಾಸರಾಗಿದ್ದಾರಂತೆ. ಮಧ್ಯರಾತ್ರಿವರೆಗೂ ಪುಸ್ತಕ ಓದುತ್ತಾ ಕೂತಿರ್ತಾರಂತೆ. ನಾಳೆ ನಟ ದರ್ಶನ್ಗೆ ಟಿವಿ ನೋಡೋ ಸಾಧ್ಯತೆ ಇದೆ. ಒಟ್ನಲ್ಲಿ ದರ್ಶನ್ರ ಅರ್ಧಕ್ಕರ್ಧ ಗ್ಯಾಂಗ್ ಬೇಲ್ ಮೊರೆ ಹೋಗೋದಕ್ಕೆ ನಿರ್ಧರಿಸಿದ್ದು, ಯಾರಿಗೆಲ್ಲ ಬಿಡುಗಡೆ ಭಾಗ್ಯ ಸಿಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಬಳ್ಳಾರಿಯಿಂದ ಬಸವರಾಜು ಜೊತೆ ಮುನಿರಾಜು, ನ್ಯೂಸ್ ಏಟೀನ್ ಬೆಂಗಳೂರು.
ನಟ ದರ್ಶನ್ರ ಪಟ್ಟಣಗೆರೆ ರಹಸ್ಯ ನಿಲ್ಲೋ ಹಾಗೆ ಕಾಣ್ತಿಲ್ಲ. ದಿನಕ್ಕೊಂದರಂತೆ ಒಂದೊಂದು ರಕ್ತ ಚರಿತ್ರೆ ಹುಟ್ಕೊಳ್ತಿದೆ. ಪಾರ್ಟಿ ನಶೆಯಲ್ಲಿದ್ದ ಪುಡಾಂಗು ಬಾಸ್ ಅಟ್ಟಹಾಸ ಮೆರೆದಿದ್ ಹೇಗೆ ಅನ್ನೋದರ ಎಕ್ಸ್ಕ್ಲೂಸಿವ್ ಸುದ್ದಿಯೊಂದು ಹೊರಬಿದ್ದಿದೆ.
ದರ್ಶನ್ ಜೈಲು ಸೇರಿ ಸರಿಸುಮಾರು ಮೂರು ತಿಂಗಳಾಗ್ತಾ ಬಂತು. ಆದ್ರೂ ಕೂಡ ಹೀರೋ ಎನಿಸಿಕೊಂಡ ಖಳನಾಯಕನ ರಕ್ತ ಚರಿತ್ರೆ ನಿಲ್ಲೋ ಹಾಗೆ ಕಾಣ್ತಿಲ್ಲ. ದಿನಕ್ಕೊಂದರಂತೆ ಹೊಸ ಹೊಸ ವಿಷಯಗಳು ಹೊರಬೀಳ್ತಾನೇ ಇವೆ. ದರ್ಶನ್ ರ ಕ್ರೈಮ್ ಡೈರಿಯಲ್ಲಿ ಪಟ್ಟಣಗೆರೆ ಶೆಡ್ನ ನರಕ ದರ್ಶನವಾಗ್ತಿದೆ. ಮೊದಲೇ ಸ್ವಯಂ ಘೋಷಿತ ಬಾಸ್, ಇದು ಸಾಲದು ಅಂತ ಪಾರ್ಟಿ ನಶೆ ಬೇರೆ ತಲೆಗೆ ಏರಿತ್ತು. ಹೀರೋ ಅನ್ನೋ ಅಹಂನಲ್ಲಿ ಇವರು ಮಾಡಿದ್ದೇ ಆಟ. ಸುತ್ತಲೂ ನಿಂತವರು ಬಾಸ್ ಇನ್ನೆರಡು ಏಟು ಹಾಕಿ, ಬಾಸ್ ಇನ್ನೂ ಹೊಡೀರಿ ಅಂತಿದ್ದಂತೆ ಮೆಜೆಸ್ಟಿಕ್ನ ಸುಲ್ತಾನ ತಾನೇ ರಿಯಲ್ ಚಕ್ರವರ್ತಿ ಅನ್ನೋ ಫೀಲಿಗೆ ಹೋಗಿದ್ದ ಅನ್ಸತ್ತೆ. ಹೀಗಾಗಿಯೇ ರೇಣುಕಾಸ್ವಾಮಿಯನ್ನ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದು ಬಯಲಾಗಿದ್ದು. ಅಷ್ಟೇ ಅಲ್ಲ, ಪಾರ್ಟಿ ನಶೆಯಲ್ಲೇ ಶೆಡ್ಗೆ ಬಂದಿದ್ದ ಪುಡಾಂಗ್ ಬಾಸ್ ಪಂಚ್ ಕೊಟ್ಟಿದ್ದರ ಅಸಲಿ ಕಥೆಯು ಈಗ ತೆರೆದುಕೊಂಡಿದೆ.
ಇಬ್ಬರು ಕೈ ಹಿಡ್ಕೊಂಡಿದ್ರು, ದಾಸ ಪಂಚ್ ಕೊಡ್ತಿದ್ದ. ಪುಡಾಂಗು ಗ್ಯಾಂಗ್ ಪ್ರಚೋದನೆಗೆ ಪೊರ್ಕಿ ರಣಾರ್ಭಟ. ಇದಕ್ಕೆ ಹೇಳೋದು ನೋಡಿ ಮಾಡಿ ಸ್ನೇಹ ಮಾಡಬೇಕು, ತಪ್ಪು ಯಾವುದು ಸರಿ ಯಾವುದು ಅನ್ನೋದರ ಬಗ್ಗೆ ಬುದ್ಧಿ ಹೇಳೋ ಸ್ನೇಹಿತರಿರಬೇಕು. ಸುತ್ತಮುತ್ತ ಇದ್ದೋರೆಲ್ಲ ಅಣ್ಣ ಮಾಡಿದ್ದೇ ಸೈ, ಅಣ್ಣ ಹೇಳಿದ್ದೇ ಸೈ ಅಂತಿದ್ರೆ ಇದೇ ಆಗೋದು. ದರ್ಶನ್ ಇವತ್ತು ಕಂಬಿ ಹಿಂದೆ ಸೇರಿದ್ದಾರೆ ಅಂದ್ರೆ ಅದಕ್ಕೆ ಅವರು ಕಟ್ಕೊಂಡ ಗ್ಯಾಂಗ್ ಕೂಡ ಒಂದು ಕಾರಣ. ಜೂನ್ ಎಂಟರಂದು ಪಾರ್ಟಿ ನಶೆಯಲ್ಲೇ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದ ದರ್ಶನ್ ಏನೆಲ್ಲ ಮಾಡಿದ್ರು ಅನ್ನೋದರ ಬಗೆಗಿನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನ್ಯೂಸ್ ಏಟೀನ್ ಬಯಲು ಮಾಡಿದೆ. ಫುಲ್ ಕಿಕ್ನಲ್ಲೇ ಇದ್ದ ದರ್ಶನ್ ಪಟ್ಟಣಗೆರೆ ಶೆಡ್ಗೆ ಬರ್ತಿದ್ದಂತೆ ಅಟ್ಟಹಾಸ ಶುರು ಮಾಡಿದ್ದ. ಇಬ್ಬರ ಮಾತು ಕೇಳಿ ಸ್ವಾಮಿ ಕಣ್ಣಿಗೆ ಪಂಚ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆರೋಪಿ ರಾಘವೇಂದ್ರ ಹಾಗೂ ನಂದೀಶ್ ರೇಣುಕಾಸ್ವಾಮಿಯ ಎರಡೂ ಕೈ ಹಿಡ್ಕೊಂಡಿದ್ರು. ಕೆಟ್ಟ ದೃಷ್ಟಿಯಿಂದ ನೋಡಿದ್ದ ಇವನ ಕಣ್ಣು ಇರಬಾರದು ಬಾಸ್ ಅಂತಿದ್ದಂತೆ ದರ್ಶನ್ ಮತ್ತಷ್ಟು ಮದವೇರಿ ನಿಂತಿದ್ದ. ರೇಣುಕಾಸ್ವಾಮಿ ಎಡಗಣ್ಣಿಗೆ ಮನಸೋ ಇಚ್ಛೆ ಪಂಚ್ ಕೊಟ್ಟಿದ್ರು. ಸಿನಿಮಾ ಸ್ಟೈಲ್ನಲ್ಲಿ ಬಡಪಾಯಿಯನ್ನ ಹುರಿದು ಮುಕ್ಕಿದ್ರು. ರಸ್ತೆ ಬದಿ ಟೀ ಕುಡಿಯುತ್ತಿದ್ದವನಿಗೆ ಕೆಟ್ಟಿತ್ತು ಗ್ರಹಚಾರ. ಬಾಸ್ ನಂಬಿ ಬಂದವನಿಗೆ ಈಗ ಸೆರೆವಾಸ. ಆರೋಪಿ ಕೇಶವನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಬೇಕೋ ಅಥವಾ ಆಗಿದ್ದೇ ಸರಿ ಅನ್ಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಇವನಿಗೂ ಸ್ವಾಮಿ ಕೊಲೆ ಕೇಸ್ಗೂ ಸಂಬಂಧವೇ ಇಲ್ಲ. ದರ್ಶನ್ನೂ ಗೊತ್ತಿಲ್ಲ, ರೇಣುಕಾಸ್ವಾಮಿಯೂ ಗೊತ್ತಿಲ್ಲ. ಯಾಕಂದ್ರೆ ರಸ್ತೆ ಬದಿ ಟೀ ಕುಡಿಯುತ್ತಾ ನಿಂತವನು ಇವತ್ತು ದರ್ಶನ್ ಕೇಸ್ನಲ್ಲಿ ಜೈಲು ಸೇರಿದ್ದಾನೆ. ಯಾರೋ ಮಾಡಿದ ಕೊಲೆಗೆ ತಾನು ಬಲಿಪಶುವಾಗಿದ್ದಾನೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಸರೆಂಡರ್ ಆಗೋದಕ್ಕೆ ಮೊದಲೇ ಮೂವರನ್ನ ಫಿಕ್ಸ್ ಮಾಡಿದ್ರು. ಕಾರ್ತಿಕ್, ನಿಖಿಲ್ ಜೊತೆಗೆ ರಾಘವೇಂದ್ರ ಸಹ ಸಮ್ಮತಿ ಸೂಚಿಸಿದ್ದ. ಆದ್ರೆ ಇದ್ದಕ್ಕಿದ್ದಂತೆ ಅದೇನಾಯ್ತು, ರಾಘವೇಂದ್ರ ಯಾರಿಗೂ ಹೇಳದಂತೆ ಎಸ್ಕೇಪ್ ಆಗಿದ್ದ. ಹೀಗಾಗಿ ಕಾರ್ತಿಕ್ ಮತ್ತು ನಿಖಿಲ್ ಇನ್ನೊಬ್ಬನನ್ನ ಹುಡುಕಾಡ್ತಿದ್ರು. ಹಾಗಾಗಿ ಇಬ್ಬರ ಕಣ್ಣಿಗೆ ಬಿದ್ದವನೇ ಕೇಶವಮೂರ್ತಿ. ಉತ್ತರ ಹಳ್ಳಿ ಬಳಿ ರಸ್ತೆ ಬದಿ ನಿಂತು ಟೀ ಕುಡಿತಿದ್ದ. ಇವನನ್ನ ನೋಡಿದವರೇ ಸರೆಂಡರ್ ಆಗೋದಕ್ಕೆ ಮನವೊಲಿಸಲು ಶುರು ಮಾಡಿದ್ದಾರೆ. ಕೇಶವ್ಗೆ ಕಾರ್ತಿಕ್ ಹಾಗೂ ನಿಖಿಲ್ ದುಡ್ಡಿನ ಆಸೆ ತೋರಿಸ್ತಿದ್ದಂತೆ ಸರೆಂಡರ್ ಆಗೋದಕ್ಕೆ ಒಪ್ಕೊಂಡು ಪಟ್ಟಣಗೆರೆ ಶೆಡ್ಗೆ ಹೋಗಿದ್ದ. ಕಲಿಯುಗದಲ್ಲಿ ಪುಣ್ಯ ಮಾಡಿದವರಿಗೆ ಕಾಲವಿಲ್ಲ, ಇನ್ನು ಪಾಪ ಮಾಡಿದವರು ಆರಾಮಾಗಿ ಬದುಕೋದಕ್ಕಾಗತ್ತಾ? ಮಾಡಿದ್ದುಣ್ಣೋ ಮಹಾರಾಯ ಅಂತ ನಟ ದರ್ಶನ್ ಜೊತೆ ಇಡೀ ಪಟಾಲಂ ಕಂಬಿ ಹಿಂದೆ ಸೇರಿದೆ. Muniraju, crime bureau, news eighteen, Bengaluru.
ಅವರಿಬ್ರು ಮದುವೆಯಾಗಿ ಆರು ವರ್ಷ ಆದ್ರೂ ಮಕ್ಕಳಿರ್ಲಿಲ್ಲ. ಈ ಕೊರಗಿನ ಮಧ್ಯೆಯೇ ಗಂಡನಿಗೆ ಹೆಂಡತಿ ಮೇಲೆ ಅನುಮಾನ ಶುರುವಾಗಿತ್ತು. ಹೀಗಾಗಿ ಗಣಪತಿ ಹಬ್ಬದ ದಿನವೇ ಕಂಠಪೂರ್ತಿ ಕುಡಿದು ಬಂದವ ಹೆಂಡತಿಯನ್ನ ಸುಟ್ಟು ಕರಕಲು ಮಾಡಿದ್ದಾನೆ.
ನಾವು ಬಂದು ಹೋಗಿ ನೋಡಿದ್ರೆ ನಮ್ಮ ಮೊಮ್ಮಗಳು ಮಕ್ಕೊಂಡಿದ್ಲು ರೀ.
ಗಂಡನಿಗೆ ಅನುಮಾನ, ಬಿತ್ತು ಹೆಂಡತಿ ಹೆಣ. ರಾತ್ರೋ ರಾತ್ರಿಯೇ ಕೊಂದು ಸುಟ್ಟು ಹಾಕಿದ ಪಾಪಿ. ಗಂಡ ಹೆಂಡತಿ ಮಧ್ಯೆ ಒಮ್ಮೆ ಅನುಮಾನ ಅನ್ನೋದು ಹೊಕ್ರೆ ಮುಗಿದೆ ಹೋಯ್ತು. ಸಂಸಾರ ಅನ್ನೋದು ಸೂತ್ರ ಕಿತ್ತ ಗಾಳಿಪಟದಂತಾಗುತ್ತೆ. ಅದರಲ್ಲೂ ಹೆಂಡತಿ ಮೇಲೆ ಗಂಡನಿಗೇನಾದ್ರೂ ಅನುಮಾನ ಶುರುವಾದ್ರೆ ಅದಕ್ಕಿಂತ ನರಕ ಇನ್ನೊಂದಿಲ್ಲ. ಕೊಪ್ಪಳದಲ್ಲಿ ಆಗಿದ್ದು ಕೂಡ ಇದೆ. ಮಾವನ ಮಗನಿಗೆ ಮಗಳನ್ನ ಕೊಟ್ಟವರು ಈಗ ಕಣ್ಣೀರನ್ನ ಸುರಿಸ್ತಾ ಇದ್ದಾರೆ. ಗಂಡನ ಅನುಮಾನ ಹುಚ್ಚಿಗೆ ಪತ್ನಿ ಸುಟ್ಟು ಕರಕಲಾಗಿದ್ದಾಳೆ. ಕೊಪ್ಪಳದ ಕುಕನೂರು ತಾಲೂಕಿನ ಅರಕೇರಿ ಗ್ರಾಮದ ಗೀತಾಳನ್ನ ಅವರ ಸಂಬಂಧಿಯೇ ಆಗಿದ್ದ ದೇವರಡ್ಡಿ ಅನ್ನೋರಿಗೆ ಆರು ವರ್ಷಗಳ ಹಿಂದೆನೆ ಮದುವೆ ಮಾಡಿಕೊಟ್ಟಿದ್ರು. ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಕೂಡ ಮಕ್ಕಳು ಆಗಿರಲಿಲ್ಲ. ಜೊತೆಗೆ ಹೆಂಡತಿ ಮೇಲೇನೆ ಗಂಡನಿಗೆ ಅನುಮಾನ. ಆದ್ರೆ ಗೀತಾ ಮಾತ್ರ ಯಾವತ್ತೂ ಕೂಡ ಪರಪುರುಷನನ್ನ ತಲೆ ಎತ್ತಿಯೂ ಕೂಡ ನೋಡಿದವಳಲ್ಲ. ತಾನಾಯ್ತು ತನ್ನ ಮನೆ ಆಯ್ತು ಅಂತ ಇದ್ದವಳು. ಹಾಗಿದ್ರೂ ಕೂಡ ಇಲ್ಲ ಸಲ್ಲದ ಅನುಮಾನ ಪಟ್ಟು ನಮ್ಮ ಮೊಮ್ಮಗಳನ್ನ ಕೊಂದು ಹಾಕಿದ್ದಾನೆ ಅಂತ ಗೀತಾ ಅಜ್ಜಿ ಕಣ್ಣೀರಿಡ್ತಿದ್ದಾರೆ.
ಏ ಅನುಮಾನ ಪಡೋಕೆ ಯಪ್ಪ, ಆಕಿ ಇಲ್ಲಿ ಹೋದಾಕೆ ಅಲ್ಲಿ ಹೋಗಿ ಮೋತಿ ಎತ್ತಿದ್ಲಪ್ಪ. ಆಕೆ ಅಂಥ ಮನುಷ್ಯಳು. ಅವ ಅನುಮಾನ ಅವನು ತನ್ನ ತನ್ನ ಇದಕ್ಕೆ ಮಾಡ್ಯಾನಪ್ಪ. ಅವ ಕುಡ್ ಕುಡ್ದು ಫುಲ್ ಕುಡ್ದು ಮಾಡ್ಯಾನವ. ಬೇಷಿ ಹಾಕ್ಯಂಬಿಟ್ಟಾನ. ಹಾಕ್ಯವನು ಗಣಪಂದು ಇದು ಮಾಡ್ಯಾಕತ್ಯಾರ ರೀ. ಇವ ಅವ್ರು ಮಾಡಂತೆ ಮಾಡಾಕತ್ಯಾರ ರೀ. ಇವ ಕುಡ್ದು ಫುಲ್ ಕುಡ್ದು ಬಿಟ್ಟಾನ ರೀ. ಇವ ಫುಲ್ ಕುಡ್ದೋಗ್ಯ ನಮ್ಮ ಮೊಮ್ಮಗಳು ಹನ್ನೆರಡಕ್ಕೆ ತೊಗೊಂಡನ್ರಿ ಅವ. ಹನ್ನೆರಡಕ್ಕನ ಜೀವ ಹೋಗೈತ್ರಿ.
ನಿನ್ನೆ ಇಡೀ ಊರಲ್ಲಿ ಗಣೇಶನ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಆದ್ರೆ ದೇವರಡ್ಡಿ ಮಾತ್ರ ಕಂಠಪೂರ್ತಿ ಕುಡಿದು ಬಂದಿದ್ದ. ಏಕಾಏಕಿ ಗಲಾಟೆ ಶುರು ಮಾಡಿದವನೇ ಹೆಂಡತಿಯನ್ನ ಹೊಡೆದು ಕೊಂದಿದ್ದಾನೆ. ಕೊನೆಗೆ ಮೃತದೇಹ ತೆಗೆದುಕೊಂಡು ಹೋಗಿ ತಾನೇ ಸುಟ್ಟು ಬಂದಿದ್ದಾನೆ. ಮಗನ ಕೃತ್ಯಕ್ಕೆ ಅಪ್ಪನು ಕೂಡ ಸಾಥ್ ನೀಡಿದ್ದಾನೆ ಅನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ.
ಯಾವ ವಿಚಾರ ನನ್ನ ಮಗಳು ಹೇಳಿಲ್ರಿ. ನನ್ನ ಮಗಳು ನನ್ನ ಮುಂದೆ ಹೇಳಿದ್ರೆ ನಮ್ಮ ಹೆಣ್ಮಕ್ಳ ಮುಂದೆ ಹೇಳ್ಬೇಕಲ್ಲ ಪಾಪ. ಫುಲ್ ಕುಡ್ದಾನ್ರಿ ಅವ. ಅವ ತನ್ನ ಪ್ರಜ್ಞೆನ ತನಗೆ ಗೊತ್ತಿಲ್ಲ ಪಾಪ. ದಿನ ಹೋಗಂತ ಹೋಗಿ ಮಕ್ಕಂದೈತ್ರಿ. ಉಣ್ಣೆ ಶುಟ್ರ್ ಹಾಕ್ಯಂದು ಕಾಟದ ಮೇಲೆ ಒಂದು ರೂಮ್ನಾಗ ಹೋಗಿ ಮಕ್ಕಂದೈತಿ. ಮಕ್ಕಂದೈತಲ್ಲ ಹಿಂಗೆ ಮೂಡಿಗೆ ಹೊಡೆದು ಬಿಟ್ಟಾನ್ರಿ.
ಪ್ರಕರಣ ದಾಖಲಾಗ್ತಾ ಇದ್ದಂತೆ ಅಪ್ಪ ಮಗನನ್ನ ಎತ್ತಾಕೊಂಡು ಬಂದಿರುವಂತಹ ಪೊಲೀಸರು ನ್ಯಾಯಾಂಗ ಬಂಧನಕ್ಕೊಪ್ಪಿಸಿದ್ದಾರೆ. ಒಟ್ನಲ್ಲಿ ಗಂಡನ ಅನುಮಾನದ ಕಣ್ಣಿಗೆ ಪತ್ನಿ ಬಲಿಯಾಗಿದ್ದು ಮಾತ್ರ ದುರಂತ. Sharanappa Bachalapura, news eighteen, Koppal.
ಕಲಬುರಗಿಯ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಅಜ್ಞಾತ ಸ್ಥಳದಲ್ಲಿರೋ ಪ್ರಮುಖ ಆರೋಪಿ ಹಸಿಬಿಸಿ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾನೆ. ಮಾಂಸದಂಧೆಯಲ್ಲಿ ಯಾರೆಲ್ಲ ಇದ್ರು ಅನ್ನೋ ಅಸಲಿ ಕತೆ ತೆರೆದಿಟ್ಟಿದ್ದಾನೆ.
ಆರೋಪಿಯೇ ಬಿಚ್ಚಿಟ್ಟ ಹನಿ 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 ಟ್ರ್ಯಾಪ್ ಕಹಾನಿ. ಅನ್ಯಾಯ ಆಗಿದೆ ಅಂತ ಬಂದವಳಿಗೆ ಮಾಡಿದ್ರು ಮಹಾ ಮೋಸ. ಕಲಬುರಗಿಯಲ್ಲಿ ನಡೆದ ಹನಿ ಟ್ರ್ಯಾಪ್ ಪ್ರಕರಣ ಬಗೆದಷ್ಟು ಬಯಲಾಗ್ತಿದೆ. ನಿನ್ನೆಯಷ್ಟೇ ಹನಿ ಟ್ರ್ಯಾಪ್ ಗ್ಯಾಂಗಿನ ಸದಸ್ಯೆಯರೇ ಮಾಂಸದಂಧೆಕೋರರ ಅಸಲಿಯತ್ತನ್ನ ಬಟಾ ಬಯಲು ಮಾಡಿದ್ರು. ಮುಖಂಡರು ಅನಿಸಿಕೊಂಡವರೇ ಎಂಥ ಮನೆಹಾಳು ಕೆಲಸ ಮಾಡ್ತಿದ್ದಾರೆ ಅನ್ನೋ ಸತ್ಯ ಬಿಚ್ಚಿಟ್ಟಿದ್ರು. ಇವತ್ತು ಇದೇ ಗ್ಯಾಂಗ್ನ ರೂವಾರಿಯೇ ಸ್ಫೋಟಕ ಸತ್ಯ ಬಾಯ್ಬಿಟ್ಟಿದ್ದಾನೆ. ಮಾಂಸ ದಂಧೆಯ ಹಣ ಯಾರ್ಯಾರ ಪಾಲಾಗಿತ್ತು ಅನ್ನೋ ಸತ್ಯ ಒಪ್ಕೊಂಡಿದ್ದಾನೆ.
ಹನಿ ಟ್ರ್ಯಾಪ್ ಗ್ಯಾಂಗ್ನ ಪ್ರಮುಖ ಆರೋಪಿಯೇ ಪ್ರಭು ಹಿರೇಮಠ. ಈತನೇ ಈಗ ಹಸಿ ಹಸಿ ಹನಿ ಟ್ರ್ಯಾಪ್ ಕಹಾನಿಯನ್ನ ತೆರೆದಿಟ್ಟಿದ್ದಾನೆ. ಉದ್ಯಮಿ ವಿನೋದ್ಗೆ ಹನಿ ಟ್ರ್ಯಾಪ್ ಮಾಡಿದ್ದು ನಿಜ. ನನ್ನ ಅಕೌಂಟ್ಗೆ ಆರು ಲಕ್ಷ ಹಣವನ್ನ ಆರ್ ಟಿ ಜಿ ಎಸ್ ಮಾಡಿಸಿಕೊಂಡಿದ್ವಿ. ನಂತರ ನನ್ನ ಮಾವನ ಅಕೌಂಟ್ಗೆ ಎಂಟು ಲಕ್ಷ ಹಣ ಹಾಕಿಸಿಕೊಂಡಿದ್ವಿ. ಕೊನೆಗೆ ರಾಜು ಲೆಂಗಟಗಿ ನನ್ನ ಅಕೌಂಟ್ನಲ್ಲಿದ್ದ ಹಣವನ್ನ ಸರ್ಗೆ ಕೊಡಬೇಕು ಅಂತ ವಿತ್ ಡ್ರಾ ಮಾಡಿಸಿಕೊಂಡಿದ್ದ ಅಂತ ಅಜ್ಞಾತ ಸ್ಥಳದಿಂದಲೇ ವಿಡಿಯೋವೊಂದನ್ನ ಮಾಡಿ ಹರಿಬಿಟ್ಟಿದ್ದಾನೆ.
ಸರ್ ಮನೆಗೆ ಹೋಗಿ ಬರಮು, ರೊಕ್ಕ ಕೊಡೋದ ಅಂತೇಳಿ ಅಂತೇಳಿ ಆಯ್ತು, ನೀ ಬಿ ಬಾ, ನಾನು ಬರ್ತೀನಣ್ಣ ಅಂತೇಳಿ ನಾನು ಹೋದ್ರಿ ಸರ್ ಅವ್ರು ಕೂಡ. ಹೋದ್ಮೇಲೆ ನನಗೇನಾಯ್ತು, ನನಗೆ ದೂರ ನಿಂದ್ರ ಅಂದ್ರು ರೀ ಸರ್ ಅವರು. ದೂರ ನಿಂದ್ರ ಅಂಬೋದು ನನಗೆ, ಇಲ್ಲಣ್ಣ ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ರೆ ಬ್ಯಾಡ ನೀ ಬರಬೇಡ.
ಈ ಹನಿ ಟ್ರ್ಯಾಪ್ ಗ್ಯಾಂಗ್ನ ಕಥೆ ಇಷ್ಟಕ್ಕೆ ನಿಲ್ಲಲ್ಲ. ಮಹಾರಾಷ್ಟ್ರ ಮೂಲದ ಯುವತಿಯೊಬ್ಬಳು ನ್ಯಾಯಕ್ಕಾಗಿ ಮಂಜುನಾಥ್, ರಾಜು ಲೆಂಗಟಿ, ಶ್ರೀಕಾಂತ್ ರೆಡ್ಡಿ ಬಳಿ ಬಂದಿದ್ಲು. ಸ್ನೇಹಿತನಿಂದ ಅತ್ಯಾಚಾರಕ್ಕೊಳಗಾಗಿ ಗರ್ಭಿಣಿಯಾಗಿದ್ದೇನೆ, ನನಗೆ ನ್ಯಾಯ ಕೊಡಿಸಿ, ಅವನ ಜೊತೆ ಮದುವೆ ಮಾಡಿಸಿ ಅಂತ ಬೇಡ್ಕೊಂಡಿದ್ಲಂತೆ. ಆದ್ರೆ ಈ ಕಿರಾತಕರು ಮಾತ್ರ ಅತ್ಯಾಚಾರಿ ಜೊತೆ ಸೇರ್ಕೊಂಡು ಒತ್ತಾಯಪೂರ್ವಕವಾಗಿ ಅಬಾರ್ಷನ್ ಮಾಡಿಸಿದ್ರು ಅಂತ ಗಂಭೀರ ಆರೋಪ ಮಾಡಿದ್ದಾಳೆ.
बहुत दिनों तक यहाँ पे रखा, मुझे काम वगैरह तो कुछ दिया नहीं। फिर राजू लिंगटे ने मेरे साथ ज़बरदस्ती की है। रात में आता था, वो दोनों तीनों आते थे।
ಯಾವಾಗ ಕಲಬುರಗಿಯ ಹನಿ ಟ್ರ್ಯಾಪ್ ಕಹಾನಿ ತೆರೆದುಕೊಳ್ತೋ ಶ್ರೀರಾಮ ಸೇನೆಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಕಿಡಿಕಾರಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಘಟನೆ ನಡೆದಿದೆ, ಹೀಗಾಗಿ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ.
ಪೊಲೀಸ್ ಇಲಾಖೆ ಆಗಲಿ, ಇಲ್ಲಿಯ ಮಿನಿಸ್ಟರ್ ಆಗಲಿ, ಇಲ್ಲಿಯ I G ಆಗಲಿ, ಯಾರೂ ಕೂಡ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳತಾ ಇಲ್ಲಲ್ಲ. ಇದು ಕಲಬುರಗಿಯ ನಾಗರಿಕ ಜನರು ತಲೆ ತಗ್ಗಿಸುವಂಥದ್ದಾಗಿದೆ.
ಒಟ್ನಲ್ಲಿ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಕ್ತಿದ್ದು, ಆದಷ್ಟು ಬೇಗ ಕೀಚಕರ ಕೈಗೆ ಕೋಳ ಬೀಳಬೇಕಿದೆ. Arun Kumar Kadam, news eighteen, Kalaburagi.
Mahadayi ಯೋಜನೆಯ ವಿಷಯದಲ್ಲಿ ರಾಜ್ಯಕ್ಕೆ ಮೇಲಿಂದ ಮೇಲೆ ಅನ್ಯಾಯವಾಗ್ತಿದೆ. ಕರ್ನಾಟಕಕ್ಕೆ ಕೊಕ್ಕೆ ಹಾಕಿದ್ದ ಕೇಂದ್ರ ಸರ್ಕಾರ ಗೋವಾಗೆ ಹಸಿರು ನಿಶಾನೆ ತೋರಿಸಿದೆ. ಇದು ಮಹದಾಯಿ ಹೋರಾಟಗಾರರನ್ನ ಕೆರಳಿ ಕೆಂಡವಾಗಿಸಿದೆ.
ಕರ್ನಾಟಕಕ್ಕೆ ಶಾಕ್, ಗೋವಾಗೆ ಗ್ರೀನ್ ಸಿಗ್ನಲ್. ಕರುನಾಡಿಗೆ ಮತ್ತೆ ಮಹದಾಯಿ ಮಹಾ ಅನ್ಯಾಯ. ಮಹದಾಯಿ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರ್ತಾ ಇದೆಯಾ ಅನ್ನುವಂಥ ಅನುಮಾನ ಶುರುವಾಗಿದೆ. ಯಾಕಂದ್ರೆ ರಾಜ್ಯದ ಯೋಜನೆಗೆ ಮೀಸಲಿಟ್ಟಿದ್ದಂಥ ಭೂಮಿ ಗೋವಾದ ಪಾಲಾಗಿದೆ. ನಾನೂರ ಮೂವತ್ತೈದು ಎಕರೆ ಅರಣ್ಯ ಭೂಮಿಯಲ್ಲಿ ವಿದ್ಯುತ್ ಯೋಜನೆ ಆರಂಭ ಮಾಡುವುದಕ್ಕೆ ವನ್ಯಜೀವಿ ಮಂಡಳಿ ಅನುಮತಿಯನ್ನ ಕೊಟ್ಟಿದೆ. ಇದು ಕನ್ನಡಿಗರನ್ನ ಕೆರಳಿಸಿದೆ. ಮಹದಾಯಿ ವಿಷಯದಲ್ಲಿ ಕೇಂದ್ರ ಸರ್ಕಾರ ಪದೇ ಪದೇ ಅನ್ಯಾಯ ಮಾಡ್ತಾ ಇದೆ ಅಂತ ರಣಕಹಳೆ ಮೊಳಗಿಸುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ.
ಕೇಂದ್ರ ವನ್ಯಜೀವಿ ಮಂಡಳಿ ನಿರ್ಧಾರಕ್ಕೆ ಕರ್ನಾಟಕ ಸರ್ಕಾರ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಕರ್ನಾಟಕಕ್ಕೆ ಆದಂತ ಅನ್ಯಾಯವನ್ನ ದಿಲ್ಲಿ ಮಟ್ಟದಲ್ಲಿ ಸರಿಪಡಿಸಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಏನಿದು ಮಹದಾಯಿ ಮಹಾಸಮರ ಅಂತ ನೋಡೋದಾದ್ರೆ, ನಾನೂರ ಮೂವತ್ತೈದು ಎಕರೆ ಅರಣ್ಯ ಭೂಮಿಯಲ್ಲಿ ಮಹದಾಯಿ ಯೋಜನೆ ನಿರ್ಮಾಣ ಮಾಡಬೇಕು ಅಂತ ರಾಜ್ಯ ಸರ್ಕಾರ ತುದಿಗಾಲಲ್ಲಿ ನಿಂತಿತ್ತು. ಇದಕ್ಕಾಗಿನೇ ಉತ್ತರ ಕರ್ನಾಟಕದ ಜನ ದಶಕಗಳಿಂದಲೂ ಕೂಡ ಹೋರಾಟ ಮಾಡಿಕೊಂಡು ಬರ್ತಾ ಇದ್ದಾರೆ. ಕುಡಿಯುವ ನೀರಿನ ಯೋಜನೆಗೆ ಅನುಮತಿಯನ್ನ ನೀಡಿ ಅಂತ ಕಳೆದ ಹತ್ತಾರು ವರ್ಷಗಳಿಂದ ಮನವಿಯನ್ನ ಸಲ್ಲಿಸಲಾಗ್ತಾ ಇದೆ. ಆದರೆ ಸುಪ್ರೀಂನಲ್ಲಿ ಪ್ರಕರಣವಿದೆ ಅನ್ನುವಂಥ ನೆಪ ಹೇಳುತ್ತಲೇ ರಾಜ್ಯದ ಮನವಿಯನ್ನ ತಿರಸ್ಕಾರ ಮಾಡಲಾಗ್ತಾ ಇದೆ. ವನ್ಯಜೀವಿ ಮಂಡಳಿಯೊಂದು ಸಮ್ಮತಿಯನ್ನ ನೀಡಿದ್ರೆ ಮಹದಾಯಿ ಯೋಜನೆಗೆ ಹಸಿರು ನಿಶಾನೆ ಸಿಕ್ಕಂತಾಗುತ್ತೆ. ಆದ್ರೀಗ ರಾಜ್ಯದ ಯೋಜನೆಗೆ ಕೊಕ್ಕೆ ಹಾಕಿರುವಂತ ಕೇಂದ್ರ ಗೋವಾಗೆ ಸಮ್ಮತಿಯನ್ನ ನೀಡುವ ಮೂಲಕ ಮಲತಾಯಿ ಧೋರಣೆ ಅನುಸರಿಸ್ತಾ ಇದೆ ಅನ್ನುವಂಥ ದ್ವೇಷದ ಕಿಚ್ಚನ್ನ ಹೊತ್ತಿಸಿದೆ. ಹೀಗಾಗಿ ಸುಪ್ರೀಂನಲ್ಲೇ ಈ ಅನ್ಯಾಯ ಪ್ರಶ್ನಿಸುವುದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಅಷ್ಟೇ ಅಲ್ಲ, ಸರ್ವಪಕ್ಷ ನಿಯೋಗವನ್ನ ಕರೆದೊಯ್ದು ಪ್ರಧಾನಿಯನ್ನ ಭೇಟಿ ಮಾಡುವುದಕ್ಕೆ ಪ್ಲಾನ್ ಅನ್ನು ಮಾಡಿದ್ದಾರೆ. ಆದ್ರೆ ಈ ವಿಷಯದಲ್ಲೂ ಕೂಡ ರಾಜಕೀಯ ಶುರುವಾಗಿದೆ.
ಸರ್ವಪಕ್ಷಗಳ ಸಭೆ ಕರೆದು ಸರ್ವಪಕ್ಷಗಳ ನಿಯೋಗವನ್ನು ಪ್ರಧಾನಮಂತ್ರಿಗಳಿಗೆ ತೆಗೆದುಕೊಂಡು ಹೋಗಿ ಒತ್ತಾಯ ಮಾಡುವಂಥದ್ದನ್ನು ಮಾಡೋಣ.
ಒಂದು ಸರ್ತಿನೂ ಮಹದಾಯಿ ಬಗ್ಗೆ ಚರ್ಚೆಗೆ ಅವರು ಬಯಸಿಲ್ಲ. ಯಾರೂ ಸಹಿತ ಮಹದಾಯಿ ವಿಷಯ ತೊಗೊಂಬಂದಿಲ್ಲ. ಆದರೆ ಇದು ನಮ್ಮ ಬದ್ಧತೆ ಇದೆ, ನಾವೇನು ಅವ್ರು ತರಲೇಬೇಕಂತ ಹೇಳೋದಿಲ್ಲ. ಇದರಲ್ಲಿ ತಿರಸ್ಕಾರ ಆಗಿಲ್ಲ, ನಾ ಇದನ್ನು ಸ್ಪಷ್ಟಪಡಿಸ್ತಾ ಇದ್ದೇನೆ.
ಈಗ ಮಹದಾಯಿ ವಿಚಾರ ಏನು ನಮ್ಗೆ ತೊಂದರೆ ಆಗಿದೆ, ಅದಕ್ಕೊಂದು ಪರ್ಮಿಷನ್ ಕೊಡ್ಸ್ರಪ್ಪ, ಭದ್ರಕ್ಕೆ ದುಡ್ಡು ಕೊಡ್ಸ್ರಪ್ಪ. ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡ್ತೀನಿ.
ಯಾವಾಗ ಕೇಂದ್ರ ಮಲತಾಯಿ ಧೋರಣೆ ಮಾಡ್ತಾ ಇದೆ ಅನ್ನುವಂಥದ್ದು ಗೊತ್ತಾಯ್ತು, ರೈತರು ರೊಚ್ಚಿಗೆದ್ದಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನಿವಾಸದ ಬಳಿ ಜಮಾಯಿಸಿದಂತ ರೈತರು ಕೇಂದ್ರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತ ಮಹದಾಯಿ ಹೋರಾಟಗಾರರಾಗಿರುವಂತ ವೀರೇಶ ಸೊಬರದ ಮಠ ಕೇಂದ್ರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ರು.
ಅಧಿಕಾರ ಎದಕ್ಕೆ ಕೊಟ್ಟಿವಿ? ಮೋದಿಯವರಿಂದ ಅಡ್ಡಾಡೋದಕ್ಕೆ ಕೊಟ್ಟಿವಿ ಅಧಿಕಾರ. ಮತ್ತೆ ರಾಜ್ಯದ ಮೇಲೆ ನೀವು ಹಾಕ್ತೀರಿ, ನಿಮ್ಮ ಮೇಲೆ ಅವ್ರು ಹಾಕ್ತೀರಿ, ಒಟ್ಟು ನಮ್ಮ ಹೋರಾಟ ಮಾಡೋರ ಕಿವ್ಯಾಗ ಹೂ ಇಡಾಕತ್ತೀರಿ ನೀವು.
ಆನೆ ಕಾರಿಡಾರ್ ಇದೆ, ಹುಲಿ ಕಾರಿಡಾರ್ ಇದೆ, ಅಭಯಾರಣ್ಯ ಇದೆ. ಇದಕ್ಕೆ ಮಾತ್ರ ಪ್ರಧಾನಮಂತ್ರಿಗಳು ಗೋವಾದ ಮೇಲೆ ಇರುವಂಥ ಪ್ರೀತಿಗೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೀತಾರೆ. ಇಲ್ಲ ತಮಿಳ್ನಾಡು ಮತ್ತು ಗೋವಾ ಏನು ಲೈನನ್ನು ಹಾಕ್ತಾ ಇದ್ದಾರೆ, ಅದಕ್ಕೆ ಪ್ರಾವಿಷನ್ ಮಾಡಿಕೊಡ್ಬೇಕು ಅಂತ. ಯಾಕೋ ಸ್ವಾಮಿ ಪ್ರಧಾನಮಂತ್ರಿಗಳೇ, ನಾವು ಏಕೀಕರಣದಲ್ಲಿ ಇಲ್ವಾ, ಈ ದೇಶದಾಗ ಇಲ್ವಾ? ಉತ್ತರ ಕರ್ನಾಟಕದ ಜನರಿಗೆ ಯಾಕೆ ಇಷ್ಟೊಂದು ಭೇದ ಭಾವ ಮಾಡ್ತೀರಿ?
ಒಟ್ನಲ್ಲಿ ಮಹದಾಯಿ ಸಮರ ಮತ್ತೊಮ್ಮೆ ಶುರುವಾಗಿದ್ದು, ಇಲ್ಲೂ ರಾಜಕೀಯ ಮೇಲಾಟ ನಡೀತಾ ಇರುವಂತದ್ದು ದುರಂತ. Shivarama Asundi, news eighteen, Hubballi.
ಮುಡಾದಲ್ಲಿ ಹಗರಣಗಳ ಸರಮಾಲೆಯೇ ಬಯಲಾಗ್ತಾ ಇದೆ. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಜಮೀನು ನೋಂದಣಿ ಮಾಡಿದ್ದ ಹಸಿ ಹಸಿ ಕಟ್ಟು ಕಥೆಯೊಂದು ಹೊರಬಿದ್ದಿದೆ. ಕೋಟಿ ಕೋಟಿ ಕಿಕ್ ಬ್ಯಾಕ್ ಹಾಕಿ ಬೇಕಾಬಿಟ್ಟಿ ಸೈಟ್ ಹಂಚಿದ್ರ ಅನ್ನೋ ಬಿರುಗಾಳಿ ಎದ್ದಿದೆ.
ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹುಟ್ಟಿದ ವ್ಯಕ್ತಿಗೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲೇ ಜಮೀನು ನೋಂದಣಿ. ಮುಡಾದಲ್ಲಿ ಬಯಲಾಗ್ತಿದೆ ದಿನಕ್ಕೊಂದು ಭ್ರಷ್ಟಾಚಾರ. ಸಿಎಂ ಸಿದ್ದರಾಮಯ್ಯರ ಕುರ್ಚಿ ಸುತ್ತಿಕೊಂಡಿರೋ ಮುಡಾದಲ್ಲಿ ಭ್ರಷ್ಟಾಚಾರದ ಬಿರುಗಾಳಿಯೇ ಎದ್ದಿದೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹುಟ್ಟಿದ ವ್ಯಕ್ತಿಗೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲೇ ಜಮೀನು ನೋಂದಣಿ ಮಾಡಿದ್ರು ಅನ್ನೋದು ಈಗ ಬಯಲಾಗ್ತಿದೆ. ಅದರಲ್ಲೂ ಸಹ ಬದಲಿ ನಿವೇಶನಕ್ಕೆ ಅರ್ಜಿ ಹಾಕಿದ ಒಂದೇ ಒಂದು ವಾರದಲ್ಲೇ ಸೈಟು ಕೊಟ್ಟು ಕೈ ತೊಳೆದುಕೊಂಡಿದ್ದಾರಂತೆ. ಮೈಸೂರಿನ ಈರನಗೆರೆಯಲ್ಲಿ ಸರ್ವೆ ನಂಬರ್ ಎಂಬತ್ತೈದು ಬಾರ್ ಒಂದರಲ್ಲಿ ಯೂಸುಫ್ ಅನ್ನೋರ ಜಮೀನಿತ್ತಂತೆ. ಇದಕ್ಕೆ ಬದಲಿ ನಿವೇಶನ ಅಂತ ಸುಮಾರು ಇಪ್ಪತ್ಮೂರು ಸಾವಿರದ ಎಂಟುನೂರ ಎಂಬತ್ತೊಂದು ಚದುರ ಅಡಿ ನಿವೇಶನ ಕೊಟ್ಟಿದ್ದಾರೆ. ಆದ್ರೆ ಈ ನಿವೇಶನಕ್ಕೆ ಮುಡಾದಲ್ಲಿ ಅರ್ಜಿ ಹಾಕಿದ ದಾಖಲೆಗಳಿಲ್ಲ, ಜೊತೆಗೆ ಸ್ವೀಕೃತಿ ದಾಖಲೆಯೂ ಸಿಗ್ತಿಲ್ಲ. ಅಷ್ಟೇ ಯಾಕೆ, ಮೂಡ ದಾಖಲೆಗಳು ಹಾಗೂ ಈರನಗೆರೆ ಭೂಮಿಗೂ ತಾಳೆಯೇ ಆಗ್ತಿಲ್ಲ. ಹೆಸರಿಗೆ ಮಾತ್ರ ಆರ್ಟಿಸಿ ಸೃಷ್ಟಿಸಿ ನಕಲಿ ಕ್ರಯಪತ್ರ ಮಾಡಿಕೊಂಡಂತೆ ಕಾಣ್ತಿದೆ. ಹೀಗಾಗಿ ಮೂಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಮೇಲೆ ಅನುಮಾನ ಶುರುವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವ ಭೈರತಿ ಸುರೇಶ್, ತಪ್ಪು ಮಾಡಿದವರ ವಿರುದ್ಧ ಕ್ರಮ ಆಗುತ್ತೆ ಎಂದಿದ್ದಾರೆ.
ಪ್ರತಿಯೊಂದು ಯಾವುದೂ ಬಿಡುವಂಥ ಪ್ರಶ್ನೆ ಇಲ್ಲ. ಯಾವ್ಯಾವುದು ಅವ್ಯವಹಾರಗಳು ನಡೆದಿದ್ದಾವೆ ಅವು ಎಲ್ಲನೂ ಮಾಡ್ತೀವಿ. ಸೊ ಎಲ್ಲ ಡಾಕ್ಯುಮೆಂಟ್ ಕಲೆಕ್ಷನ್ ನಡೀತಾ ಇದೆ. ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ ಇಲ್ಲಿ. ಈಗ ಪಿ ಎನ್ ದೇಸಾಯಿ ಅವರು ಕಮಿಟಿ ಅದು ವಿಚಾರಣೆ ನಡೆಸ್ತಾ ಇದೆ. ಅವ್ರ ವಿಚಾರಣೆಯಲ್ಲಿ ಮತ್ತೆ ಇನ್ಯಾರಾದರೂ ತಪ್ಪಿತಸ್ಥರಿದ್ದರೆ ಅವ್ರಿಗೂ ಸಸ್ಪೆಂಡ್ ಮಾಡ್ತಾರೆ.
ಒಟ್ನಲ್ಲಿ ಮುಡಾದಲ್ಲಿ ಮಹಾ ಭ್ರಷ್ಟಾಚಾರವೇ ನಡೆದಂತೆ ಕಾಣ್ತಿದ್ದು, ಕೋಟಿ ಕೋಟಿ ಕಿಕ್ ಬ್ಯಾಕ್ ಪಡೆದು ಬೇಕಾಬಿಟ್ಟಿ ಸೈಟು ಹಂಚಿದ್ರಾ ಅನ್ನೋ ಅನುಮಾನ ಶುರುವಾಗಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen Mysuru.